ಅದರಲ್ಲೂ ಕೂಡ ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ದು ಕೇಳಬೇಡಿ. Thank you. ಯಾವುದೋ 3 ಸೈಟ್ ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳಿ.
ಅವ್ರಿಗೆ
ಏಯ್, ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರಶ್ನೆ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ
ನೀವು ನಿಮಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಸರ್, ಅದಕ್ಕೆ ಕೇಳಿದ್ದು ನಾವು.
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸಾಲ್ಮ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ನ ತನಕ ಬರುತ್ತಾ?
ಲೋಕಲ್ ಆಗಿ ಯಾಕೆ ಅವರು ಅವ್ರು ಆಗಲ್ಲ ಅಂದಿದ್ದಕ್ಕೆ ಅವ್ರು ಸಾಲ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದಿದೆ ಸರ್.
ಸಾಲ್ವ್ ಮಾಡ್ತಿಲ್ವಲ್ಲ ಸರ್, ಸಾಲ್ವ್ ಮಾಡ್ತಿಲ್ಲ, ಆಫೀಸರ್ಸು ಸಾಲ್ವ್ ಮಾಡ್ತಿಲ್ಲ ಅನ್ನೋದು ಪ್ರಶ್ನೆ.
ನನ್ನ ಹತ್ರ ಏನೂ ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ. ಸುಮ್ಮನೆ ಏನೋ ಕೇಳೋದು.
ಅದರಲ್ಲೂ ಕೂಡ ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ದು ಕೇಳಬೇಡಿ. Thank you. ಯಾವುದೋ 3 ಸೈಟ್ ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳಿ.
ಅವ್ರಿಗೆ
ಏಯ್, ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರಶ್ನೆ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ
ನೀವು ನಿಮಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಸರ್, ಅದಕ್ಕೆ ಕೇಳಿದ್ದು ನಾವು.
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸಾಲ್ಮ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ನ ತನಕ ಬರುತ್ತಾ?
ಲೋಕಲ್ ಆಗಿ ಯಾಕೆ ಅವ್ರು ಆಗಲ್ಲ ಅಂದಿದ್ದಕ್ಕೆ ಅವ್ರು ಸಾಲ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದಿದೆ ಸರ್.
ಸಾಲ್ವ್ ಮಾಡ್ತಿಲ್ವಲ್ಲ ಸರ್, ಸಾಲ್ವ್ ಮಾಡ್ತಿಲ್ಲ, ಆಫೀಸರ್ಸು ಸಾಲ್ವ್ ಮಾಡ್ತಿಲ್ಲ ಅನ್ನೋದು ಪ್ರಶ್ನೆ.
ನನ್ನ ಹತ್ರ ಏನೂ ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ.
Okay sir, okay.
ಸುಮ್ಮನೆ ಏನೋ ಕೇಳೋದು.